This is Bangalore Headlines, your source for the latest news and alerts from across the city.
ಒಬ್ಬ ಕನ್ನಡಿಗನಾಗಿ, ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ನಾನು ಯಾವತ್ತೂ ಸಹ ಕನ್ನಡವನ್ನು, ಕನ್ನಡ ಪರರನ್ನು, ಕನ್ನಡಿಗರನ್ನು ನಾನು ಬೆಂಬಲಿಸುವಂಥದ್ದು ನನ್ನ ಧರ್ಮ, ಅದು ನನ್ನ ರಕ್ತದಲ್ಲೇ ಇದೆ. ನಾನು ಸರ್ಕಾರದ ಒಂದು ನಿರ್ಧಾರವನ್ನು ನಾನು ಖಂಡಿಸ್ತೇನೆ. ಅಕ್ರಮ ವಲಸಿಗರಿಗೆ, ಉತ್ತರ ಭಾರತದಿಂದ ಬಂದಿರತಕ್ಕಂಥವ್ರಿಗೆ, ಬೇರೆ ಬೇರೆ ರಾಜ್ಯಗಳಿಂದ ತಮ್ಮ ಜೀವನವನ್ನು ಕಟ್ಕೊಳ್ಳಿಕ್ಕೆ ಅಕ್ರಮವಾಗಿ ನಮ್ಮ ರಾಜ್ಯಕ್ಕೆ ಬಂದಿರತಕ್ಕಂಥವರು, ಅದ್ರ ಜೊತೆಗೆ ಸರ್ಕಾರದ ಜಾಗದಲ್ಲಿ ಅಕ್ರಮವಾಗಿ ಮನೆಯನ್ನು ಕಟ್ಕೊಂಡಿರ್ತವ್ರನ್ನ ಸರ್ಕಾರ ಒಡೆದಾಕಿರ್ತಕ್ಕಂಥದ್ದು ಸ್ವಾಗತಾರ್ಹ, ಅದರಲ್ಲಿ ಎರಡು ಮಾತಿಲ್ಲ. ಒಬ್ಬ ಮಾನವೀಯತೆ ದೃಷ್ಟಿಯಿಂದ ನೋಡಬೇಕು ಅಂತಂತ ಹೇಳಿದ್ರೆ ಅದನ್ನು ನಾನು ಓಲೈಸ್ತೇನೆ. ಆದರೆ ಅಕ್ರಮ ವಲಸಿಗರಿಗೆ ಸರ್ಕಾರ ಮನೆ ಕಟ್ಟಿಕೊಡ್ತಾ ಇರ್ತಕ್ಕಂಥದ್ದನ್ನು ನಮ್ಮ ಕನ್ನಡಿಗರ ವಿಜಯ ಸೇನೆ ಖಂಡಿಸ್ತದೆ. ರಾಜ್ಯದಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಮನೆ ಮಠಗಳಿಲ್ಲದೆ, ಒಂದು ನೆರಳಿನ ಸೂರುವಿಲ್ಲದೆ ಸಹ ಒದ್ದಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ರಾಜ್ಯದ ಹಿತವನ್ನ ಕಾಯ್ಬೇಕಾ ಅಥವಾ ಅಕ್ರಮವಾಗಿ ಬೇರೆ ರಾಜ್ಯಗಳಿಂದ, ಬೇರೆ ದೇಶಗಳಿಂದ ಬಂದಿರತಕ್ಕಂಥವ್ರ ಹಿತವನ್ನ ಕಾಯ್ಬೇಕಾ? ನೀವು ಯಾರ ಪರ ಸರ್ಕಾರ? ಕನ್ನಡ ರಾಮಯ್ಯ ಅಂತ ಹೆಸರನ್ನ ಪಡ್ತಿರ್ತೀವಿ ಒಂದು ಕಡೆ, ಕನ್ನಡಿಗರು ನಿಮ್ಮನ್ನ ಮತದಾನವನ್ನು ಮತದಾನ ಹಾಕಿ ನಿಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ ಮರಿಬಾರ್ದು. ನನಗೆ ಬೇಜಾರಾಗ್ತಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂತ ಹೇಳಿದ್ರೆ, ಮಾನ್ಯ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ರವರು ಹೇಳ್ತಾರೆ, ನಾವು ಮನೆಗಳನ್ನ ಕಟ್ಟಿಸ್ಕೊಡ್ತೇವೆ ನಿಮಗೆ. ಯಾವ ಧೈರ್ಯದ ಮೇಲೆ ನೀವು ಹೇಳ್ತೀರಿ? ಯಾವ ನೈತಿಕತೆ ಆಧಾರದ ಮೇಲೆ ಇದನ್ನ ಹೇಳ್ತೀರಿ? ಇವತ್ತು ಕನ್ನಡಿಗರು ರಾಜ್ಯಕ್ಕೆ ಬಂದು ಕನ್ನಡವನ್ನ ಕಲ್ತ್ಕೊಂಡು ಕನ್ನಡ ಭಾಷೆಯನ್ನ ಬೆಲೆ ಕೊಡ್ತಿರ್ತಕ್ಕಂಥದ್ದು ಎಷ್ಟೋ ಬೇರೆ ಪರಭಾಷಿಕರು ಸಹ ನಮ್ಮಲ್ಲಿದ್ದಾರೆ. ಅವರು ಕನ್ನಡವನ್ನ ಬೆಂಬಲಿಸ್ತಾರೆ, ಕನ್ನಡಿಗರಾಗಿದ್ದಾರೆ, ಅವರಿಗೆ ಮನೆಯನ್ನ ಕಟ್ಟಿಸ್ಕೊಡಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಮನೆ ಮಠಗಳಿಲ್ಲದೆ ಇವತ್ತು ಬೀದಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವತ್ತು ಬೀದಿಯಲ್ಲಿ ಭಿಕ್ಷೆಯನ್ನು ಎತ್ತಾ ಇದ್ದಾರೆ, ದೇವಸ್ಥಾನಗಳಲ್ಲಿ ಊಟಕ್ಕಾಗಿ ಕ್ಯೂ ನಿಂತ್ಕೊಂಡಿದ್ದಾರೆ. ಇವತ್ತು ಮನೆ ಮಠಗಳಿಲ್ಲದೆ ಬೀದಿಗೆ ಬಿದ್ದಿದ್ದಾರೆ, ಅವರಿಗೆ ಮನೆಗಳನ್ನು ಕಟ್ಟಿಸ್ಕೊಡಿ, ನಾವು ಒಪ್ಪುತ್ತೇವೆ. ಅದನ್ನ ಬಿಟ್ಟು ಅಕ್ರಮ ವಲಸಿಗರಿಗೆ ನೀವು ಮನೆ ಕಟ್ಟಿಕೊಡ್ತೇವೆ ಅಂತಂತ ಹೇಳಿದ್ರೆ ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರು ಯಾವುದೇ ಕಾರಣಕ್ಕೆ ಇದನ್ನ ಬಿಟ್ಟುಕೊಡೋದಿಲ್ಲ. ಬಹುಶಃ ನಿಮ್ಮ ಉದ್ದೇಶ ಏನು ಅಂತಂತ ಹೇಳಿದ್ರೆ ಕರ್ನಾಟಕವನ್ನ ಒತ್ತಿ ಉರಿಸಬೇಕು, ಜಾತಿ ಜಾತಿಗಳ ಮಧ್ಯೆ, ಸಮಾಜದ ಮಧ್ಯೆ, ಬೇರೆ ರಾಜ್ಯಗಳ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಮ್ಮ ಕನ್ನಡಿಗರ ವಿಜಯ ಸೇನೆಯ ಮನವಿ ಇಷ್ಟೇ, ಈ ಕೂಡಲೇ ಈ ಪ್ರವೃತ್ತಿಯನ್ನ ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಅಕ್ರಮ ವಲಸಿಗರಿಗೆ ವಲಸಿಗರಿಗೆ ಮನೆಯನ್ನ ಕಟ್ಟಿಕೊಡಬಾರದು. ಅವರನ್ನು ಗಡಿಪಾರು ಮಾಡುವಂತ ಕೆಲಸವನ್ನ ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆ, ಸಂಬಂಧಪಟ್ಟಂತಹ ರಾಜ್ಯ ಸರ್ಕಾರ, ಸಂಬಂಧಪಟ್ಟಂತಹ ಸಚಿವರು ಮಾಡಲೇಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ನೀವೇನಾದರೂ ಮನೆಯನ್ನ ಕಟ್ಟಿಕೊಡುವಂತಹ ಕೆಲಸಕ್ಕೆ ಪ್ರವೃತ್ತಿ ಮಾಡಿದ್ರೆ ಕರ್ನಾಟಕದ ಕನ್ನಡಿಗರು ನಿಮ್ಮ ವಿರುದ್ಧ ದಂಗೆ ಏಳ್ತಾರೆ, ಎಚ್ಚರಿಕೆ.
Subscribe channel for latest update.